Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಆ್ಯಕ್ಚುಲಿ ತುಂಬ ದಿನದ ನಂತರ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ ವೀಡಿಯೋ ಮಾಡಲಿಕ್ಕೆ, ವ್ಯೂಸ್ ಕೂಡ ಆಗ್ತಾಯಿರಲಿಲ್ಲ. ಸೊ ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ಫಸ್ಟ್ ಫಸ್ಟಿಗೆ ನೀವು ವೀಡಿಯೋಸ್ನ ಶೇರ್ ಮಾಡಿದರೆ ನನಗೆ ವ್ಯೂಸ್ ಆಗೋದು. ಸೊ ಕೆಲವೊಂದು ವೀಡಿಯೋನೆಲ್ಲ ಕಷ್ಟಪಟ್ಟು ಮಾಡಿರ್ತೀವಿ, ಬಟ್ ವ್ಯೂಸ್ ಬರಲ್ಲ ಅಂತ ಹೇಳುವಾಗ ಬೇಜಾರಾಗುತ್ತೆ. ಸೊ ಆದಷ್ಟು ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ನನಗೆ ಇನ್ನಷ್ಟು ಬೇರೆ ಬೇರೆ ರೀತಿಯ ವೀಡಿಯೋಸ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದೆ ನೋಡಿ. ಇವಾಗಂತೂ ಸಿಕ್ಕಾಪಟ್ಟೆ ಮಳೆ. ಸೊ ಜಸ್ಟ್ ಇವಾಗ ಮಳೆ ಬಿಟ್ಟಿದೆ. ಸೊ ಇವಾಗ ವಿಡಿಯೋ ಮಾಡುವ ಅಂತ ಮಾಡ್ತಾಯಿದ್ದೀನಿ. ಇವಾಗ ಗಾಳಿನೂ ಬೀಸ್ತಾ ಇದೆ, ವಾಪಸ್ ಮಳೆ ಬರುವ ಅಂದಾಜಲ್ಲಿ ಉಂಟು. ಸೊ ಮಳೆಗೆ ಯಾವ ಥರ ಆಗಿದೆ ಅಂತ ಹೇಳಿದರೆ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಮಳೆಗೆ ನಮ್ಮ ಬಾಳೆ ಗಿಡ ಸಹ ಬಿದ್ದಿದೆ. ಸೊ ಇದು ಹೈಬ್ರಿಡ್ ಜಾತಿಯ ಬಾಳೆ ಗಿಡ. ಇದರಲ್ಲಿ ಆಗಿದೆ ಸಹ, ತೋರಿಸ್ತೇನೆ ನಿಮಗೆ. ನೋಡಿ, ಇದು ಇನ್ನು ಬೆಳಿಬೇಕಷ್ಟೇ, ಎಳತ್ತು. ಆಮೇಲೆ ನೋಡಿ, ಅದು ಬೆಳೆದದ್ದು ಹಣ್ಣಾಗಿದೆ ಸಹ. ಇದು ನೋಡಿ, ದೊಡ್ಡ ಗೊಣೆ ಮಾತ್ರ. ಇನ್ನಿದನ್ನು ಕಡಿಯೋದು, ಆಮೇಲೆ ಗಿಡ ಎಲ್ಲ ಇದೆಯಲ್ಲ, ಇದರಲ್ಲಿ ಇನ್ನೂ ಆಗುತ್ತೆ. ನೋಡಿ, ಇದು ಹಣ್ಣಾಗಿದೆ. ಆ್ಯಕ್ಚುಲಿ ಬಾಳೆ ಗಿಡ ಸ್ವಲ್ಪ ವಾಲಿದಾಗೆ ಆಗಿತ್ತು. ಸೊ ಅದರ ಸಪೋರ್ಟಿಗೆ ಅಂತ ಒಂದು ಮರದ ಪೀಸನ್ನು ಇಟ್ಟಿದ್ರು. ಬಟ್ ಮರದ ಪೀಸ್ ಇಟ್ಟರೂ ಸಹ ಏನು ಪ್ರಯೋಜನ ಇಲ್ಲ, ಬಿದ್ದಿದೆ. ಇಲ್ಲಿ ನೋಡಿ, ಇದು ಒಂದು ಮೊಳಕೆ ಬಂದ ಬೀಜ ನೋಡಿ. ಇದನ್ನು ಈ ಥರ ತೆಗೆಯುವುದು. ನಿಮಿಷ, ಹೀಗೆ ತೆಗೆದ್ರೆ ನೋಡಿ, ಇದನ್ನು ತಿನ್ಬೋದು ಇನ್ನು. ನೋಡಿ, ಇಲ್ಲೊಂದಿದೆ. ಇಲ್ಲೆಲ್ಲ ಮೊಳಕೆ ಒಂದು ತುಂಬ ಇದೆ. ಇಲ್ಲೆಲ್ಲ ತುಂಬ ಮೊಳಕೆ ಬಂದದೆಲ್ಲ ಇದೆ ನೋಡ. ನೋಡಿ, ಇಷ್ಟು ತಂದೆ ಮೊಳಕೆ ಬಂದ ಬೀಜ. ಇನ್ನೂ ಸಹ ಇದೆ, ಬಟ್ ನಾನು ಇಷ್ಟು ತಂದದ್ದು. ನೋಡಿ, ಇದನ್ನ ಈ ಥರ ತೆಗೆದು ತಿಂದರೆ ಆಯಿತು. ಚೆನ್ನಾಗಿದೆ. ತುಂಬ ತಿಂದರೆ ಇದು ಶೀತ ಆಗ್ತದೆ. ಇದನ್ನು ತುಂಬ ತಿಂದರೆ ಶೀತ ಆಗ್ತದಂತೆ, ಹಾಗೆ ಹೇಳ್ತಾರೆ, ಗೊತ್ತಿಲ್ಲ ಮತ್ತೆ. ನೋಡಿ, ಈಗ ಇದು ಗಿಡ ಮಾತ್ರ ಇರೋದು.
ಇದು ಆ್ಯಕ್ಚುಲಿ ಮರುದಿವಸ ವೀಡಿಯೋ ಮಾಡಿರೋದು. ನಮ್ಮನೇಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಪಲಾವ್ ಮಾಡಿದ್ವಿ. ಆ್ಯಕ್ಚುಲಿ ನಾನೇ ಮಾಡಿರೋದು. ಸೊ ನಿಮ್ಮ ಜೊತೆನೂ ಶೇರ್ ಮಾಡುವ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಫುಲ್ ರೆಸಿಪಿನ ಹಾಕ್ಲಿಕ್ಕೆ ಹೋಗಲಿಲ್ಲ, ನಿಮಗೆ ಸಹ ಬೋರ್ ಆಗ್ಬೋದು ಅಂತ ಹೇಳಿ. ಆಮೇಲೆ ಇದು ಸಲಾಡ್. ಅದಾದ ನಂತರ ಫಲೂಡಾ ಮಿಕ್ಸ್ ತಂದಿದ್ದೆ. ಸೊ ಅದನ್ನು ಐಸ್ ಕ್ರೀಮ್ ಮಾಡುವ ಅಂತ. ಆ್ಯಕ್ಚುಲಿ ನನಗೆ ಫಲೂಡಾ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಸೊ ಮನೇಲಿ ಟ್ರೈ ಮಾಡುವ ಅಂತ ಅಂದ್ಕೊಂಡೆ. ಇದಕ್ಕೆ ತುಂಬ ಏನು ಕೆಲಸ ಇಲ್ಲ, ಬೇಗನೆ ಆಗುತ್ತೆ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಾಗಿತ್ತು.
ಫಸ್ಟ್ ನಾನೀಗ ಹಾಲನ್ನು ತಗೊಂಡಿದ್ದೀನಿ. ಇವಾಗ ಈ ಹಾಲಿಗೆ ಫಲೂಡ ಮಿಕ್ಸನ್ನು ಹಾಕಿದ್ರೆ ಆಯಿತು.
ಹಾಲಿಗೆ ಫಲೂಡ ಮಿಕ್ಸನ್ನು ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ಒಂದು ಟೆನ್ ಮಿನಿಟ್ಸ್ ಅಷ್ಟು ಇದನ್ನು ಕುದಿಸಬೇಕು. ಯಾಕೆಂದರೆ ಇದರಲ್ಲಿ ಶಾವಿಗೆ ಎಲ್ಲ ಇದೆಯಲ್ಲ, ಸೊ ಅದೆಲ್ಲ ಬೇಯಬೇಕು. ಇದು ಬೆಂದ ನಂತರ ಇದನ್ನು ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡಬೇಕು. ಅದ ನಂತರ ಫ್ರಿಜ್ಜಲ್ಲಿ ಕೋಲ್ಡ್ ಹಾಕಲಿಕ್ಕೆ ಇಡಬೇಕು ಸ್ವಲ್ಪ ಹೊತ್ತು.
ಇದನ್ನು ಇವಾಗ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡುವ, ಕೋಲ್ಡ್ ಆಗಲಿ. ಇವಾಗ ಇದು ಕೋಲ್ಡ್ ಆಗಿದೆ, ಇದನ್ನು ಫ್ರಿಜ್ಜಿಂದ ತೆಗೆದಿದ್ದೇನೆ ಈಗ.
ಆಮೇಲೆ ಇದನ್ನು ಒಂದು ಸರ್ವಿಂಗ್ ಗ್ಲಾಸ್ಗೆ ಹಾಕಿ ಅದ ನಂತರ ಇದಕ್ಕೆ ಬೇಕಿದ್ದರೆ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಬೋದು, ನಾನಿಲ್ಲಿ ಹಾಕಿಲ್ಲ.
ಇದಕ್ಕೆ ನಾನಿವಾಗ ಐಸ್ ಕ್ರೀಮ್ನ ಹಾಕ್ತಾ ಇದ್ದೀನಿ.
ಯಾವ ಐಸ್ ಕ್ರೀಮ್ ಬೇಕಾದರೂ ಹಾಕ್ಬೋದು, ನಾನಿಲ್ಲಿ ವೆನಿಲಾ ಐಸ್ ಕ್ರೀಮ್ನ ಹಾಕಿದ್ದೀನಿ.
ಇದಕ್ಕೆ ನಾನಿವಾಗ ಒಂದು ಡೆಕೋರೇಷನ್ಗೆ ಅಂತ ಒಂದು ಚೆರಿ ಇಡ್ತಾ ಇದ್ದೀನಿ. ನೋಡಿ, ಮನೆಯಲ್ಲೇ ಈ ಥರ ಫಲೂಡವನ್ನು ಮಾಡ್ಕೊಳ್ಬೋದು. ನೋಡೋವಾಗ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಾನು ಟೇಸ್ಟ್ ಮಾಡ್ತೀನಿ ಯಾವ ಥರ ಆಗಿದೆ ಅಂತ ನೋಡ್ತೀನಿ.